ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡ್ರಿ. ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4:30 5 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಬನ್ನಿ, ಇಲ್ಲೊಂದು ಜೋಡಿ ಎತ್ತುಗಳದಾವ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ ಅಣ್ಣವರು. ಯಾವ ಅಣ್ಣ ಎತ್ತು?
ಬಗಡಿ.
ಬಗಟ್ಗಿರಿ. ಓಕೆ, ಬಗಟ್ಗಿರಿ ಅಂತ ನೋಡ್ರಿ. ಅಲ್ಲಾಗೇನೋ ಅಣ್ಣ ಕಡೆಲ್ಲು. ಬ್ಯಾಕ್ ಸೈಡ್ ಹೋಗೋಕೆ ಜಾಗ ಇಲ್ಲ. ಕಡೆಯಲ್ಲಣ್ಣ.
ಹ್ಞೂ, ಚಲೋ ಅದ.
ಗಳಕ್ಕೆ ಹೆಂಗದ ಅಣ್ಣ? ರೂಢಿ ಎರಡು ಕಡೆನೋ ಒಂದು ಕಡೆ?
ಹಾಂ, ಎರಡು ಕಡೆ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅಣ್ಣ?
ಹಾಂ, ಸಮಾಧಾನ.
ಏನು ಹೇಳ್ತೀರಣ್ಣ ವ್ಯಾಪಾರ?
1.25 ಹೇಳ್ತೀನಿ.
1.25. ಬಿಡೋದಣ್ಣ ಫೈನಲ್?
ಲಾಸ್ಟ್ 1.15.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? ಹೇಳಿ.
97 43 80 75 71 18.
97 43 75 71 18. ನಿಮ್ಮ ಹೆಸರಣ್ಣ?
ಗಂಗಪ್ಪ.
ಬಗಡ್ಗಿರಿ ಅಂದ್ರಲ್ಲ, ಗಂಗಪ್ಪ. ಫ್ರೆಂಡ್ಸ್, ಇಲ್ಲೊಂದು ಊರು ಐತೆ ನೋಡ್ರಿ. ಜವಾರಿನ ಇದು? ಜವಾರಿ ಅಣ್ಣ?
ಹಾಂ, ಜವಾರಿ ಮಿಕ್ಸ್.
ಓಕೆ. ಅಲ್ಲಾಗ ಏನೈತಣ್ಣ ಇದು?
ಆರಲ್ಲಿ.
ಆರಲ್ಲು. ಗಳಕ್ಕೆ ಹಿಂಗೈತಣ್ಣ?
ಎರಡು ಕಡೆ.
ಎರಡು ಕಡೆ ರೂಢಿ ಐತಣ್ಣ. ಸಮಾಧಾನ ಆದ್ರಿ?
ಹಾಂ, ಸಮಾಧಾನ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ 45 ಹೇಳು.
45. ಬಿಡೋದಣ್ಣ?
ಇದನ್ನ 38 ಕೊಡು.
38,000. ಫ್ರೆಂಡ್ಸ್, ಇದು ಒಂಟಿ ಊರಿ 38,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? ಹೇಳಿ.
72 59 99 67 38.
72 59 99 67 38. ನಿಮ್ಮ ಹೆಸರಣ್ಣ?
ವಿಠಲ್.
ವಿಠಲ್. ಯಾವರು?
ಇದವ್ರು.
ಕಲ್ಗಟ್ಟಿನಾ? ಓಕೆ, ಕಲ್ಗಟ್ಟಿಗೆ ಅವ್ರು ಅಂತ ನೋಡ್ರಿ. ಫ್ರೆಂಡ್ಸ್, ಕಲಘಟಗಿ ಪೇಟೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ. ಈ ವಾರ ಸಂತೆ ಕೂಡ ಈ ವಾರ ಭರ್ಜರಿಯಾಗಿ ನಡೆದೈತೆ ನೋಡ್ರಿ. ಆದಷ್ಟು ಹೆಚ್ಚಾಗಿ ದನಗಳು ಸೇರ ಈ ವಾರ. ನಿಮ್ಮ ಅಣ್ಣ
ಹಾಂ, ನಮ್ಮೂರು
ಯಾವ್ರು ಅಣ್ಣ ಎತ್ತು?
ನಿಧಿಸ್ಗಿರಿ.
ಇಂಡಿಸ್ಗಿರಿ. ಇಂಡಿಸ್ಗಿರಿ ಅಂತ ನೋಡ್ರಿ. ಇವು ಹಳ್ಳಿಕರಣ?
ಹಾಂ, ಹಳ್ಳಿಕಾರ.
ಅಲ್ಲಾಗೇನವ್ರಣ್ಣ?
ಎರಡಲ್ಲ ಅದಾವ್ರಿ.
ಎರಡಲ್ಲೂ. ಗಳಕ್ಕೆ ಹೆಂಗದವಣ್ಣ?
ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ರೂಢಿ ಇದಾವ್ರಿ. ಸಮಾಧಾನ ಅಣ್ಣ?
ಹಾಂ, ಸಮಾಧಾನ.
ಏನು ಹೇಳಿರಣ್ಣ ವ್ಯಾಪಾರ?
ಅವಕ್ಕೆ 1.60 ಐತಿ.
1,60,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್?
1.46 ಕೊಟ್ಬಿಡು.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು ನಿಂಬೆ ಅಣ್ಣ?
ಈ ಜೋಡಿ ಏನು ಹೇಳ್ತಾರಣ್ಣ?
1.35.
1.30. ಇವು ಅಲ್ಲಾಗ್ರಿ?
ಓ ಬಾಯ್ ಮಾಡ್ಯಾರ.
ಹೊಸಬಾಯಿ ಹೊಸಬಾಯಿ. ಇವು ಗಳಕ್ಕೆ ಚಲೋ ಅದಾವಣ್ಣ?
ಹಾಂ, ಚಲೋ ಅದಾವ.
ರೂಢಿ ಎರಡು ಕಡೆ.
ಹಾಂ, ಎರಡು ಕಡೆ ಬರ್ತದೆ.
ಬಿಡೋದ್ರಿ ಫೈನಲ್?
ನೀವು 1.26 ಕೊಟ್ಟಿರಿ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಆ ಕಡೆ ಒಂಟಿ ನಿಮ್ದೇನ ಅದು?
ಹಾಂ, ಅದು ನಮ್ಮದು.
ಬನ್ನಿ.
ಹಾಂ, ಇಲ್ಲಿ ತೊಗೋಣ.
ಇದು ಒಂಟಿ ಆದ್ರಣ್ಣ?
ಹಾಂ, ಇದು ಒಂದೈತಿ.
ಅಲ್ಲಾಗೇನೈತೆ ಅಣ್ಣ ಇದು?
ಇಲ್ಲ, ಈಗ ಹೊಸ ಬಾಯ್.
ಹೊಸಬಾಯಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ 85 ಐತಿ.
85. ಇದು ಗಳಕ್ಕೆ ಹೆಂಗೈತಣ್ಣ?
ಇವು ಎರಡು ಕಡೆ ಬರ್ತೈತಿ.
ಎರಡು ಕಡೆ ಐತ್ರಿ. ಬಿಡೋದಣ್ಣ ಫೈನಲ್?
ಒಂದು 70,000 ಕೊಟ್ಬಿಡ್ರಿ.
70,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000ವರೆಗೂ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಹಾಂ, ಆಯ್ತು.
ಹೇಳಿ.
88 61 18 9 76.
88 61 18 90 76. ನಿಮ್ಮ ಹೆಸರಣ್ಣ?
ಬಸವರಾಜ್.
ಇಂಡಸ್ಗಿರಿ ಅಂದ್ರಲ್ಲ, Basavaraj.
ಹಾಂ, NDC. ಹಾಂ.
ಹಿಂಗೆ ಸೈಡ್ ನಿಲ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಂಜುನಾಥ್ ರೀ.
ಯಾವೂರು?
ದ್ಯಾವಣಕುಂಟ್ರಿ.
ದೇವನಕುಂಡ. ಈ ಜೋಡಿ ತೋರಿಸ್ತಾ ಇದ್ದೀವಿ ನೋಡ್ರಿ. ಅಲ್ಲಿ ಮಾಡ್ಯಾವಣ್ಣ ಇವು?
ಅಲ್ಲಿ ಎರಡಲ್ಲಿ ಹಲ್ಲ ಹಚ್ಚವ್ರಿ, ಎರಡಲ್ಲಿ ಅದಾವ.
ಎರಡಲ್ಲಿ ಅದಾವ್ರಿ.
ಎರಡಲ್ಲಿ ಅದಾವ.
ಓಕೆ, ಎರಡಲ್ಲಿ ಅದಾವ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಗಳಕ್ಕೆ ಎರಡು ಕಡೆ ಹೊಡೇವ್ರಿ, ಎಲ್ಲಕ್ಕೂ ಹೊಡೇವಿ.
ಎಲ್ಲಕ್ಕೂ ಎರಡು ಕಡೆ ರೂಢಿ ಅದಾವ್ರಿ.
ಎರಡು ಕಡೆನೂ ರೂಢಿ ಅದಾವ್ರಿ.
ಸಮಾಧಾನ ಅವ್ರಿ ಅಣ್ಣ?
ಸಮಾಧಾನ ಅದಾವ್ರಿ. ಸಣ್ಣ ಹುಡುಗರ್ನು ಹಾಯಂಗಿಲ್ರಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
1.25 ರೀ.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡ್ರಿ. ಬಿಡಿದ್ರೆ ಏನಾರ ಫೈನಲ್?
ಫೈನಲ್ 1.10 ಬಂದು ಕೊಡ್ತೀವಿ ನಾವು.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಆಯ್ತು ರೀ.
ಹೇಳಿ.
96 32 19 70 43.
96 32 19 70 43. ನಿಮ್ಮ ಹೆಸರಣ್ಣ?
ಮಂಜುನಾಥ್ ರೀ.
ಮಂಜುನಾಥ್. ಮಂಜುನಾಥ್ ಅವರು ನೋಡ್ರಿ ಎತ್ತುಗಳು. ದೇವನ್ಕೊಂಡ ಅಂದ್ರೆ
ಹಾಂ, ದ್ಯಾವನಕೊಂಡ.
1.10 ಫೈನಲ್ ಅಣ್ಣ.
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಕಲಘಟಗಿ ರೀ.
ಕಲಘಟಗಿ. ಕಲಘಟಗಿ ಅಂತ ನೋಡ್ರಿ. ಅಲ್ಲಾಗೇನವ್ರಣ್ಣ?
ಇದು ಆರ್ಲ ಐತ್ರಿ, ಅದು ಕಡಲೆ.
ಆರಲ್ಲು ಕಡೆಯಲ್ಲು. ಓಕೆ, ಈ ಕಡೆದು ಕಡೆಯಲ್ಲ ಅಂತ ನೋಡ್ರಿ.
ಕೇಳ್ಬಿಟ್ರೆ
ಇದು ಆರಲ್ಲು. ಗಳಕ್ಕೆ ಹೆಂಗದ ಅಣ್ಣ?
ಕಡೆಗೆಲ್ಲ ಖಾತ್ರಿ ಅದಾವ್ರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅವ್ರಿ, ಹಾಯದ್ಗೆ ಏನಿಲ್ಲ.
ಏನು ಹೇಳ್ತೀರಣ್ಣ ವ್ಯಾಪಾರ?
1.50 ರೀ.
1,50,000 ಅಣ್ಣ.
ಹ್ಞೂ ರೀ.
ಬಿಡೋದ್ರಣ್ಣ ಫೈನಲ್
ಕೊಡೋದು 1.25, 1.20 ಬಂದು ಕೊಡ್ತೇವೆ.
1.20ರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು.
ಹೇಳಿ.
733 76 72205.
733 76 72205. ಓಕೆ, ನಿಮ್ಮ ಹೆಸರಣ್ಣ?
Umesh Kalghatgi.
Umesh ಕಲ್ಗಟ್ಟಿಗೆನಾ?
ಇದು ಒಂಟಿ ರೀ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಇದೇನು ಹೇಳ್ತಾರೆ ಕೇಳೋಣ ಅಣ್ಣವ್ರು. ಇದು ಹಲ್ಲಾಗೇನೈತಣ್ಣ?
ಇದು ಅರಲ್ಲ ಐತ್ರಿ.
ಆರಲ್ಲು. ಇದು ಹಳ್ಳಿಕರ ಮಿಕ್ಸ್.
ಹಾಂ, ಹಳ್ಳಿ ಕಾರ್ತಿ ಮಿಕ್ಸ್ ಬರುತ್ತೆ.
ಗಳಕ್ಕೆ ಹೆಂಗೈತಣ್ಣ ಇದು?
ಬೆಳಗ್ಗೆ ಎರಡು ಕಡೆ ಹೋದ್ರಿ.
ಎರಡು ಕಡೆ ಬರುತ್ತಣ್ಣ. ಸಮಾಧಾನ ಆದ್ರಿ?
ಸಮಾಧಾನ ಐತಿ.
ಏನು ಹೇಳಿರಣ್ಣ ವ್ಯಾಪಾರ?
75,000 ಆಯ್ತು.
75. ಬಿಡೋ ವಿಚಾರಣ್ಣ ಫೈನಲ್?
70 ಬಂದ್ರೆ ಬಿಡುದು.
70,000. ಫ್ರೆಂಡ್ಸ್, ಇದು ಒಂಟಿ ಹತ್ತು 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅವಾಗಲೇ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ ಅಣ್ಣವ್ರದ್ದು. ಇದು ಕೂಡ 70,000 ಫೈನಲ್ ಅಣ್ಣ.
ಹಾಂ, 70,000 ರೂಪಾಯಿ ನೋಡಿ.
ಏನೋ ಚೂರು ಹೆಚ್ಚು ಆಗ್ಬೋದಾ ಬಂದಮೇಲೆ?
ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು, ಬಂದ ಮ್ಯಾಗ ಫೋನ್ ಮಾಡಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದಾವ ನೋಡ್ರಿ. ಇದೊಂದು ಜೋಡಿ, ಆಮೇಲೆ ಒಂದು ಜೋಡಿ ಜವಾರಿ ಎತ್ತುಗಳದಾವ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತೀನಿ ನಿಮಗೆ ಫಸ್ಟ್. ಯಾವ ಅಣ್ಣ ಎತ್ತುಗಳು?
ಕಲ್ಗಟ್ಟಿಗೆನ
ಕಲಘಟಗಿ. ಓಕೆ, ಇವು ಅಲ್ಲಾಗೇನವ್ರಿ ಅಣ್ಣ?
ಅಲ್ಲಾಗ ಆರಾಮ ಅದಾವಣ.
ಆರಲ್ಲು. ಗಳಕ್ಕೆ ಹೆಂಗದವಣ?
ಬೆಳಗ್ಗೆ ಎರಡು ಸೈಡ್ ಅದಾವ.
ಎರಡು ಕಡೆ ಅದಾವ್ರಿ. ಸಮಾಧಾನ ಅವ್ರಿ, ಆಯದ್ಗಿದ್ದು ಏನಿಲ್ಲ.
ಏನಿಲ್ಲ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.15 ಹೇಳ್ತೇವೆ.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
95,000 ಆಗುತ್ತೆ.
95. ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಅವು ಜವಾರಿ ನಿಂಬೆ ಅಣ್ಣ?
ಹಾಂ, ನಮ್ಮ
ಬರ್ರಿ. ಇವು ಅಲ್ಲಗಣ ಹೊಸಬಾಯಿ.
ಅಲ್ಲಿ ಬಾಯ್ ಮಾಡ್ಯಾಣ ಬಾಯ್.
ಓಕೆ, ಹೊಸಬಾಯಿ ಎತ್ತುಗಳು ನೋಡ್ರಿ, ಜವಾರಿ ಎತ್ತುಗಳು. ಇವು ಗಳಕ್ಕೆ ಹೆಂಗದವಣ?
ಬೆಳಕ ಇವು ಚಲೋ ಅದಾವಣ. ಹೆಂಗದ ಹೆಂಗೆ ಹೋದ್ರು.
ಹೆಂಗದ ಹಂಗೇನಾ?
ಹಾಂ, ಹಿಂಗೆ ಭಾಳ ಸಮಾಧಾನ.
ಸಮಾಧಾನ ಅವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಈಗ 75 ಹೇಳ್ತೇವಣ.
75. ಬಿಡೋದಣ್ಣ?
65,000.
65. ಫ್ರೆಂಡ್ಸ್, ಈ ಜೋಡಿ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಷ್ಟೇನಾ? ನಿಮ್ಮ ಮೊಬೈಲ್ ನಂಬರ್ ಆಯಿತಾ?
72 59 42 76 1
7259427616. ನಿಮ್ಮ ಹೆಸರಣ್ಣ?
Basavannaiah.
Friends, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಊರುಗಳು? ಕಲ್ಗಟ್ಟಿಗೂ. ಓಕೆ, ಅಲ್ಲಾಗೇನವ್ರಣ್ಣ?
ಒಂದು ನಾಲ್ಕಲ್ಲಿ ಐತಿ, ಒಂದು ಕಡೆ ಐತಿ.
ಒಂದು ನಾಲ್ಕಲ್ಲು ಕಡೆಯಲ್ಲು. ಗಳಕ್ಕೆ ಹೆಂಗದವಣ? ರೂಢಿ ಚಲೋ ಅದಾವ ಸ್ವಲ್ಪ.
ರೂಢಿ ಎರಡು ಕಡೆ ಅದಾವಣ್ಣ, ಒಂದು ಕಡೆ? ನಾವು ಎರಡು ಕಡೆ ಬರ್ತಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ? 1.10. ಬಿಡೋದಣ್ಣ ಫೈನಲ್?
ಫೈನಲ್ ಅಂದ್ರೆ ಒಂದು 85ರವರೆಗೂ.
85ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ.
Mobile number
ಹೇಳೋಣ ಮೊಬೈಲ್ ನಂಬರ್.
90081
9008127086. ನಿಮ್ಮ ಹೆಸರಣ್ಣ?
27 Shivaji.
ಯಾವ್ರಣ್ಣ ಎತ್ತುಗಳು?
ಬೇಗೂರು ಅಣ್ಣ.
ಬೀಗೂರು. ಅಲ್ಲಾಗೇನವ್ರಣ್ಣ ನಾವು?
ಎರಡು ಎರಡಲ್ಲ ಅದಾವಣ್ಣ.
ಎರಡಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
1.50 ಆದಣ್ಣ.
1.50. ಗಳಕ್ಕೆ ಹೆಂಗದವಣ್ಣ ಇವು?
ಎರಡು ಕಡೆ ಮುಗ್ದವಣ್ಣ.
ಸಮಾಧಾನ ಅವ್ರಿ. 1.50 ಹೇಳ್ತೀರಾ? ಬಿಡಿದ್ರಿ ಅಣ್ಣ ಫೈನಲ್?
1.40.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. 1.40 ಫೈನಲ್. ಎರಡು ಎರಡಲ್ಲ ಅಣ್ಣ?
ಎರಡು ಎರಡಲ್ಲ.
ಮೊಬೈಲ್ ನಂಬರ್ ಆಯ್ತಾ ನಿಮ್ಮದು?
ಐತಣ್ಣ.
ಹೇಳಿ.
84.
84 94
ಹಾಂ, 94. 94 94 ಆದ್ಮೇಲೆ 87 66 59.
87 66 59. ನಿಮ್ಮ ಹೆಸರು?
ಸೋಮು.
ಸೋಮು. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಊರುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರು ಅಣ್ಣ? ಕಲ್ಗಡ್ಗಿ. ಅಲ್ಲಿ ಮಾಡಾವಿಲ್ಲ ಅಣ್ಣ ಇವು?
ಅಲ್ಲತ್ತಿಲ್ಲ ಅಣ್ಣ.
ಇನ್ನೂ ಅಲ್ಲಿ ಮಾಡಿಲ್ಲ. ಗಳೆಯನ ರೂಢಿ ಮಾಡಿರಣ್ಣ?
ಎರಡು ಅದಾವ.
ಹೆಂಗದವಣ್ಣ ರೂಢಿ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವಣ್ಣ. ಸಮಾಧಾನ ಅವ್ರಿ?
ಹಾಂ, ಸಮಾಧಾನ.
ಏನು ಹೇಳ್ತೀರಣ್ಣ ವ್ಯಾಪಾರ?
62 ಹೇಳ್ತೇವೆ.
62,000. ಬಿಡೋ ವಿಚಾರಣ್ಣ ಫೈನಲ್?
55 ಎಡಬಲ ಒಂದು ಕೊಡ್ತೇವೆ.
55 ಎಡಬಲ. ಫ್ರೆಂಡ್ಸ್, ಈ ಜೋಡಿ ಅಂದರೆ 50,000 ಮೇಲೆ ಅಂತೀರಾ? ಫ್ರೆಂಡ್ಸ್, ಈ ಜೋಡಿ 50,000 ಮೇಲಾದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇವು ಜೋರಣ್ಣ?
ಹಾಂ ಅಣ್ಣ, ಜವಾರಿ.
ಇವು ಅಲ್ಲಿ ಮಾಡ್ಯಾವಿಲ್ಲ ರೀ?
ಇನ್ನೂ ಹಲ್ಲಚ್ಚಿಲ್ಲ ಅಣ್ಣ.
ಇವು ಅಲ್ಲಿ ಮಾಡಿಲ್ಲ. ಗಳೇನೋ ರೂಢಿ ಮಾಡಿರಿ?
ಎರಡು ಸೈಡು ರೂಢಿ ಅದಾವ ಅಣ್ಣ, ಚಪ್ಪಲಿ ಎಲ್ಲ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ್ರಿ. ಎರಡು ಸೈಡ್ ರೂಢಿ.
ಹಾಂ, ಎರಡು ಸೈಡ್.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 58 ಹೇಳ್ತೇವೆ. 8.
58,000. ಫ್ರೆಂಡ್ಸ್, ಈ ಜೋಡಿ 58,000 ಹೇಳ್ತಾರೆ ನೋಡ್ರಿ. ಬಿಡುದಣ್ಣ ಫೈನಲ್?
ಇದು 50ರ ಮೇಲೆ ಅಣ್ಣ.
ಇದು 50 ಮೇಲೆನಾ?
ಮೇಲೆ.
ಫ್ರೆಂಡ್ಸ್, ಈ ಜೋಡಿ ಕೂಡ 50,000 ಮೇಲಾದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತೆಣ್ಣ?
ಹಾಂ ಅಣ್ಣ.
ಹೇಳಿ.
70 19 88 48 93 93.
70 19 88 48 93.
ಹಾಂ, ಕಾರ್ತಿಕ್ ದೊಡ್ಡಮನಿ.
ನಿಮ್ಮ ಹೆಸರು? ಕಾರ್ತಿಕ್. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಆ ಕಡೆ ಒಂದಿಷ್ಟು ಎತ್ತುಗಳಿವೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ಥರ ಎಲ್ಲ ಊರುಗಳು ಬಂದಾವ ನೋಡ್ರಿ ಈ ವಾರ. ಜವಾರಿ ಊರುಗಳು ಒಂದಿಷ್ಟು ಇದಾವೆ, ಆ ಕಡೆ ತೋರಿಸ್ತಾ ಹೋಗ್ತೀನಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಯಾವ ಅಣ್ಣ ಎತ್ತುಗಳು?
ಅಲ್ಲಿ ಅದು ಕೇಳ್ಬೇಕು.
ನಿಮ್ಮ ಅಣ್ಣ? ರೈತರಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೆ ನೋಡ್ರಿ. ಈ ಥರ ಎಲ್ಲ ಎತ್ತುಗಳು ಊರುಗಳೆಲ್ಲ ಬಂದವ ನೋಡ್ರಿ ಈ ವಾರ. ಇವು ನಿಮ್ಮ ಅಣ್ಣ?
ಹಾಂ, ಇದು ಮೂರು.
ಇವು ಜೋಡಿನ ಒಂಟಿ ಒಂಟಿನಾ? ಎರಡು ಜೋಡಿನಾ? ಓಕೆ, ಎರಡು ಜೋಡಿ ಅಂತ ನೋಡ್ರಿ. ಅಲ್ಲಿ ಮಾಡ್ಯಾವ ನಾವು?
ಅದು ನಾಲ್ಕಲ್ಲಿ ಐತ್ರಿ, ಇದು ಹಲ್ಲ.
ಇದು ಅಲ್ಲಿ ಮಾಡಿಲ್ಲ, ಇದು ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ರೇಟ್ ಚಲೋ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಒತ್ತಡಿ ಹೋಗ್ತಾರೆ ರೀ.
ಒತ್ತಟಿ ಹೆಂಗದ ಹಂಗೇನಾ?
ಹಾಂ, ಹೆಂಗೆ
ಏನು ಹೇಳಿರಣ್ಣ ವ್ಯಾಪಾರ?
87 ಆತ.
80. ಬಿಡೋದಣ್ಣ ಫೈನಲ್?
ಫೈನಲ್ ಅಲ್ಲಿ ನಮ್ಮ ಕಾಕರ್ ಹೋದ್ರಿ ಅಲ್ಲಿ ಯಾವುದು.
ಬಿಡೋದಣ್ಣ ಫೈನಲ್ 70. ಫ್ರೆಂಡ್ಸ್, ಈ ಜೋಡಿ 70,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
99 02 11 11 32 01.
99 02 11 32 01. ನಿಮ್ಮ ಹೆಸರಣ್ಣ?
ಸಾಗರ್
ಯಾವ್ರಂದ್ರ?
ಜನ್ನೂರು.
ಜಿನ್ನೂರು. ಫ್ರೆಂಡ್ಸ್, ಹಗ್ಗ ಬಿಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಬೆಂಗಳೂರು.
ಹಲ್ಲಾಗೇನವಣ್ಣ ಅವು?
ಆರು.
ಆರಲ್ಲು. ಗಳಕ್ಕೆ ಹೆಂಗದವಣ?
ಎರಡು ಕಡೆ ಊಟ.
ರೂಢಿ ಎರಡು ಕಡೆ ಒಂದು ಕಡೆ ನಾವು?
ಎರಡು ಕಡೆ.
ಎರಡು ಕಡೆ ಅದಾವ್ರಿ. ಸಮಾಧಾನ ಅಣ್ಣ? ಏನು ಹೇಳ್ತೀರಣ್ಣ ವ್ಯಾಪಾರ?
1.35.
1.30. ಬಿಡೋದಣ್ಣ?
ಲಾಸ್ಟ್ 1.20.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
ಮನೆ ನಂಬರ್.
89 70
54 84.
54 84 64.
64.
ಓಕೆ
ಅವ್ರ ಅದಕ್ಕೆ ಮಾಡ್ಬಾರ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅರುಣ್ ಶಿವಾಜಿ ಪಾಟೀಲ್.
ಓಕೆ, ಯಾವ್ರು ಅಣ್ಣ? ಹಳ್ಳಿಯ ಇವು ಅಲ್ಲಾಗೇನದವಣ? ಹೊಸಬಾಯಿ. ಓಕೆ, ಗಳಕ್ಕೆ ಹೆಂಗದವಣ?
ಬೇಕಾದಂಗೆ ಹುಡ್ಕೇತ.
ಬೇಕಾದಂಗೆ ಎರಡು ಕಡೆ ರೂಢಿ ಅದಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು. ಓಕೆ, ಬಿಡೋದಣ್ಣ ಫೈನಲ್
ನೀವು ಬೇಡ್ರಿ ನೀವು.
ಒಂದು ಅಂದಾಜಣ್ಣ?
ಬಿಡೋದಣ್ಣ 95.
95 ಲಾಸ್ಟ್.
ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
9611870741.
9611870741. Okay, 95 final ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಊರಿ ಐತೆ ನೋಡ್ರಿ, ಎರಡಲ್ಲಿಂದಂತೆ. ಯಾವ್ದು ಅಣ್ಣ ಇದು?
ಯಲವಂತರ.
ಬೆಲವಂತರ. ಬೆಲವಂತರ ಅಂತ ನೋಡ್ರಿ. ಗಳೆ ಏನೋ ರೂಢಿ ಐತಣ್ಣ ಇದು?
ಹಾಂ, ಎರಡು ಕಡೆ ಕಾಯಿಲೆ ಹೊಡೆದಾಡೇವಿ.
ಎರಡು ಕಡೆ ರೂಢಿ ಐತ್ರಿ.
ಹಾಂ ಹಾಂ.
ಸಮಾಧಾನ ಅದಣ್ಣ? ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 45 ಹೇಳಂತೇವ್ರಿ.
45. ಬಿಡೋದಣ್ಣ?
40ರ ಮ್ಯಾಗ ಎಷ್ಟು ಕೊಡ್ತೀವಿ?
40ರ ಮೇಲೆ ಫೈನಲ್ ಬಿಡ್ತೀರಾ. ಫ್ರೆಂಡ್ಸ್, ಇದು ಒಂಟಿ ಊರಿ 40,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಆಯ್ತಾ ಹೇಳಿ. ಫ್ರೆಂಡ್ಸ್, ಅಣ್ಣವ್ರ ಮೊಬೈಲ್ ನಂಬರು 8748961425 ನೋಡ್ರಿ. ಯಾರಾದ್ರು ಬೇಕಾದ್ರೆ ಕರೆ ಮಾಡ್ಬೋದು ನೋಡ್ರಿ ಅಣ್ಣವ್ರಿಗೆ. ಫ್ರೆಂಡ್ಸ್, ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ ಈ ವಾರ. ಬಿಡ್ರಿ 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 ಅಷ್ಟೇ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಇವು ಇಲ್ಲೇ ಕಲಘಟಗಿ ತಾಲೂಕು ಹುಲಿ ಕಟ್ಟಿವ್ರಿ.
ಅಲ್ಲಾಗೇನೋ ಅಣ್ಣ ಇವು?
ಅಲ್ಲ, ಎರಡಲ್ಲಿ ಅದಾವ್ರಿ.
ಎರಡಲ್ಲು?
ಎರಡಲ್ಲಿ ಅದಾವ ಎರಡು.
ಓಕೆ, ಎರಡಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಗಳಕ್ಕೆ ಏಕ್ದಮ್ ಖಾತ್ರಿ.
ಖಾತ್ರಿ ಎರಡು ಕಡೆ
ಎಲ್ಲ ಬೆಳೆ ಚಕ್ಕಡಿ ಕಬ್ಬಿನ ರಂಟಿ ಎಲ್ಲ ಖಾತ್ರಿ ಕೊಡ್ತೀವಿ.
ಎಲ್ಲ ಖಾತ್ರಿ ಕೊಡ್ತೀರಾ?
ಎಲ್ಲ ಖಾತ್ರಿ.
ಓಕೆ, ಏನು ಹೇಳಿರಣ್ಣ ವ್ಯಾಪಾರ?
ವ್ಯಾಪಾರ 78 ಹೇಳಿವ್ರಿ. 78.
78,000. ಬಿಡೋದಣ್ಣ ಫೈನಲ್?
ಬಿಡುದು 72 ಬಂದ್ರೆ ಬಿಡ್ತೇವ್ರಿ.
70ರ ಮೇಲೆ. ಫ್ರೆಂಡ್ಸ್, ಈ ಜೋಡಿ 70,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
9071 00 7570 7570.
9071 00 7 7570 ಅಂತ ನೋಡ್ರಿ. ಯಾವ್ರಂದ್ರೆ?
ಇಲ್ಲೇ ಹುಲಿಕಟ್ಟೆ ಕಲಘಟಗಿ ಹತ್ರ.
ಹುಲಿಕಟ್ಟಿ.
ಬೇಕಾದ್ ಕೊಡ್ಕೊಳ್ರಿ, ಬೇಕಾದ ಹೊಟ್ಟೆ ಕೆಲಸ ಎಲ್ಲ ಬೇಕಾದ್ ಕೊಡ್ಕೊಳ್ರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಯಾವ್ರು ಕಾಕ ಎತ್ತುಗಳು? ಚಳಮಟ್ಟಿ. ಚಳಮಟ್ಟಿ ಅಂತ ನೋಡ್ರಿ. ಅಲ್ಲಾಗೇನವ್ರಿ ಕಾಕ ಇವು?
ಹೊಸ ಬಾಯಿ.
ಹೊಸಬಾಯಿ. ಗಳಕ್ಕೆ ಹೆಂಗದವ್ರಿ?
ಚಲೋ ಅದಾವ್ರಿ.
ರೂಢಿ ಎರಡು ಕಡೆನಾ?
ಹಾಂ, ಎರಡು ಕಡೆ ಅದಾವ್ರಿ.
ಓಕೆ, ಏನು ಹೇಳ್ತೀರಿ ಕಾಕ ವ್ಯಾಪಾರ?
1.20 ರೀ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್?
15 ಬಂದ್ರೆ ಬಿಡ್ತೇನೆ ರೀ.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.